ನೀನ್ ವಿಲನ್ ತರ ಲಂಗ ದಾವಣಿ ಹಾಕೊಂಬ ಅಂದ್ರೆ ನಾನು ಹಾಕೊಂಬರ್ಬೇಕಾ?
ಮಾತಾಡಿದ್ರೆ ಮಾತ್ರ ವಿಲನ್ ಕಣೆ, ನನ್ ಜೊತೆ ಪಳಗ್ ನೋಡು, ಪಕ್ಕಾ ಹೀರೋನೆ.
ಸದ್ದು ಯಾಕೆ ಮುದ್ದು ಬೇಕೆ ಬಾ ನನ್ನ ರಸ, ಒಂದೇ ಒಂದು ಸಾರಿ ನನ್ನ ಕೂಡಿದ್ರೆ ಹರುಷ.
ಎಂಚಿಂದಾನೆ ನಲ್ಲೇ ಎಂಚಿಂದಾನೆ.
ತಿದ್ದಿ ತೀಡಿ ಸೀರೆ ಇಟ್ಕೊಂಡು ಮಧ್ಯಾಹ್ನ ಕಡೆ ಮನಿಗ್ ಬರಕ ನನ್ನ ನಕ್ಕಿರ್ ಮಾಡಿ ಏನ?
ಯಾವಾಗಿನ?
ಮಳ್ಳ ಮಳ್ಳಿನ ಕೈ ಕೊಳ್ಳಿ ಕೊಟ್ರೆ ಅಲ್ಲಿ ಅಂಡಾಗಿಟ್ಟು ಉದೋ ಅಂದಿದ್ನಂತ.
ಏ ಏನ್ ಮಾತಾಡಕುಂತಿ ನೀ? ಏನ್ ರೊಚ್ಚಿಗೆ ಇದೆಯಲ್ಲ, ಟುಸ್ ಪಟಾಕಿ ಅಂದ್ ಮನಿ ಕಟ್ಟಿಗೆ ಮಂದಿ ಅಂದ್ರ ಮಂದಿ ಮಾತ್ ಕೇಳಿ ಡಮ್ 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 ಅನ್ನಕುಂತಾಳಿಕೆ.
ನಿನ್ನ ಮುಂದೆ ಸೂಕ್ಷ್ಮ ಇದ್ರೆ ನಡೆಯಂಗಿಲ್ಲ. ನಿಂದೆಲ್ಲ ಕಳ್ಳ ಆಟನ ಆಟ ಆಡ್ಕೊಂಡು ಮನಿಗ್ ಬರ್ತೀನಿ ನೀನು.
ಜರ್ರ ಕಂಡಂಗ ಅದಳ ಹೈವ ಟಿಪ್ಪರ್ರ ಕಸಮಲ ಹುಡುಗಿ ಇನ್ಸ್ಟಾಗ್ರಾಮದಾಗ ನೋಡ್ಯಾಳ ಪ್ರೊಫೈಲ, ಕಳಿಸ್ಯಾಳ ಒಂದು ದಿಲ್ಲ. ಏನಿಕಿಡೇ ರಿಂಗ ಮಾಮ ಕಣ್ಣಾಗ ಪೈರಿಂಗ, ಏನಿಕಿಡೇ ರಿಂಗ.
ನನ್ನ ಟೈಮ ಇರುದಿಲ್ಲ ಹಿಂಗ, ಚಲೋ ಟೈಮ ಬರ್ತತಿ ನಂಗ, ಆವಾಗ ಹೇಳ್ತನ ನಿಂಗ ನಾದನಂತೆಂಗ, ಬೆಳ್ದ ಬೆಳಿತನ ನಿನ ಗಂಡಗ ನಾ ಕೆಲಸ.
ಹೇಳೆ ಹುಡುಗಿ ಹೇಳೆ ಬೆಡಗಿ, ವೀರ ಧೀರ ಜೋಕುಮಾರ ನಾನು ತಾನೆ, ನಿನ್ನ ಗಂಡ ನಾನೇ.
ಇಲ್ಲ ಇಲ್ಲ ಆಗೋದಿಲ್ಲ, ಹಳ್ಳಿ ಹುಡುಗಿ ಗಂಡನ ಹೆಸರು ಹೇಳೋದಿಲ್ಲ, ಸಲಿಗೆ ಕೆಂಡ ಅಲ್ಲ.
ಮುರಿತನ ನಿಮ್ಮ ಮನಿ ಮಂದಿ ಸೊಕ್ಕ, ನಮ್ಮಪ್ಪನ ಕಾಲ ಹಿಡಿಬೇಕ, ತಪ್ಪಾತಂತ ಕೇಳಬೇಕ. ಒಯ್ತನ ಒಯ್ತನ ಹೊತ್ತುಕೊಂಡ ನಿನ್ನ ಒಯ್ತನ, ಸಾಕುತನ ನಿನ್ನ ಬಡಿತನ, ಆಮೇಲೆ ತಂದ ಬಿಡ್ತನ. ಎದುರ ಬದುರ ನಮ್ಮ ಓಣಿ, ತಿಂಡಿಗೆ ಬೀಳಬೇಡ ಏ ಕುಣ್ಣಿ, ಹಾಕತಕ್ಕ ಪ್ರೀತಿ ಮಾಡೀನಿ, ನಿನಕ್ಕಿಂತ ಮೊದಲ ಮುಟ್ಟೀನಿ, ತಿಂಡಿ ತಕ್ಕೊಂಡಿಯೇ ಬಡಿ ಹರದ ಬಿಡತನ ನಿನದ.
ನಕ್ಷತ್ರ ಲೋಕದಿಂದ ನನಗಾಗಿ ಬಂದಾಕಿ ನನ್ನ ಬಾಳ ಸ್ಟೋರಿಯೊಳಗ.